ಮೋರ್ ಆಫ್ ಕ್ಯಾಂಡಿಡ್ ಆಗಿ ಕ್ಯಾಂಡಿಡ್ ಕಂಪೋಸ್ ಅಂತ ಏನು ಹೇಳಿದ್ದಾರೆ. ಸೊ ಯೂಶುವಲ್ ಸಿನಿಮಾ ಫಾರ್ಮ್ಯಾಟ್ನ ಬ್ರೇಕ್ ಮಾಡಿ, ಲೈಕ್ ತುಂಬಾ ಸೀನ್ಗಳನ್ನ ಲೈಕ್ ಒರಿಜಿನಲ್ ಅಂದ್ರೆ ಲೈಕ್ ನಡೆಯೋ ಜನಗಳ ಮಧ್ಯದಲ್ಲಿ ಬಿಟ್ಟು ಶೂಟ್ ಮಾಡಿದೀವಿ. ಅದು ತುಂಬಾ ಚಾಲೆಂಜಿಂಗು ಅಂಡ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಒಂದು ನನಗೆ ಅಂದ್ರೆ ಇವತ್ತಿಗೂ ನನಗೆ ಈ ಸಿನಿಮಾಯಿಂದ ನಾನೊಂದು ನನ್ನ ಟೆಕ್ನಿಕಲಿ ನಾನು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಸೊ ನಮ್ಮ ಸಿನಿಮಾ ಆಕ್ಚುಲಿ ನನಗೆ ಅನ್ಸಿದ್ದದು ಲೈಕ್ ಕನ್ನಡ ಚಿತ್ರರಂಗಕ್ಕೂ ಅದು ತುಂಬಾ ಬೇಕಾಗಿದೆ ಅಂಡ್ ಒಳ್ಳೇದು ಅಂತ. ಲೈಕ್ ಒಂದು 600 mm ಹಾಕಿ ಒಂದು ತುಂಬಾ ದೂರದಿಂದ ಹೋಗಿ ಇಟ್ರೆ, ನಾವು ಆಕ್ಟರ್ಸ್ನ ಮಧ್ಯದಲ್ಲಿ ಬಿಟ್ಬಿಟ್ರೆ, ನಿಮಗೆ ಮಧ್ಯದಲ್ಲಿ ಒಂದು 1000, 2000 ಜನ ಬರ್ತಾರೆ. ಸೊ ಅದನ್ನ ನೋಡೋದಕ್ಕೆ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಅದ್ರ ಮಜಾ, ಅದಕ್ಕಿಂತ ಬೇರೆ ಮಜಾ ಏನು ಬೇಕಾಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.